ಹಾಲೆಗೆ ಸ್ನಾನ ಮಾಡ್ತಾ ಹೋಗ್ತೀವಿ ಹೋಗ್ತೀವಿ
ಹೋಗ್ತೀವಿ, ಹೋಗ್ತಾ ಇದ್ದೀವಿ ಬಡ್ಕ.
ಅಮ್ಮಕ್ಕೋ ಗೊತ್ತು ಅಲ್ಲೇನ ಅದು ನಾ
ನಾವು ಇವಾಗ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಾ ಇದ್ದೀವಿ.
ನಾವೀಗ ಸ್ವಿಮ್ಮಿಂಗ್ ಸ್ಕೂಲ್ ಸ್ಕೂಲಾಗಿ ಹೋಗ್ತೀವಿ.
ಸ್ಕೂಲ್ ಅಲ್ಲ, ಪೂಲು.
ಸ್ಕೂಲಾಗಿ ಹೋಗ್ತೀವಿ.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಓ, ತುಂಬ ದಿನದಿಂದ ನಾನು ವ್ಲಾಗ್ನ ಹಾಕಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆಯೇ ಇವಾಗ ಮಕ್ಕಳಿಗೆ ಸ್ಕೂಲ್ ರಜಾ ಇರೋದ್ರಿಂದ ನಾನು ಮಕ್ಕಳಿಗೆಲ್ಲ ಕರ್ಕೊಂಡು ಮನೆಗೆ ನಮ್ಮ ಊರಿಗೆ ಬಂದಿದ್ದೆ. ಹಾಗೆಯೇ ನಮ್ಮೂರಲ್ಲಿ ಹೊಳೆ, ಬೆಟ್ಟ, ಗುಡ್ಡ ಇಂಥದ್ದೇ ನೋಡ್ಲಿಕ್ಕೆ ಜಾಸ್ತಿ ಸಿಗೋದು. ಹಾಗಾಗಿ ನಾವಿಲ್ಲಿ ಬಂದಾಗ ಎಂಜಾಯ್ ಮಾಡ್ಕೊಂಡು ಹೋಗೋದು.
ವಾವ್ ವಾವ್
ಕೊನೆ ವಾವ್
ವಾವ್.
ಅಮ್ಮ ಹಂಗೆ ಮಾಡ್ತೀರಾ ರಾಶಿ?
ತಾಳೆ ಕಣ, ತಾಳೆ
ಹಾಂ, ಕೊಯಸ
ಪುಳ್ಳ ಅನಿಸ್ತೇನೆ ತಾಳೆ. ಓ
ಉದ್ದೋ ಇಲ್ಲ? ಹಾಂ,
ಓ ತಾಳೆ.
ಓ ಒಂಚೂರು. ಏ ಏ ಏ ಅಲ್ಲೋಡೋದ್ರನ್ನ
ಹಿಂಗೆ ಹೆಜ್ಜೆ ಬಸ್ ಹೆಜ್ಜೆ ಬಸ್ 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 ಬಸ್.
ಜಾರ್ತದೆ ಅಪ್ಪ. ಏ
ರಪ್ಕ ಹೋಗ್ತೇವೆ ಬಸ್ಸುಗೆ ಬಸ್ಸುಗೆ.
ಮಕ್ಷಿ ಪಡ್ತಾತ.
ಲಕ್ಷ ಅಬ್ಬಪ್ಪ ಅಲ್ಲೋಡು ಅದಕ್ಕೆ ಮನ್ಸು.
ನಾವು
ಹಾಯ್.
ಹಾಯ್. ಹಾಯ್.